ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ? ನಾ ಆರಾಮಿದ್ದೀನಿ ನೋಡ್ರಿ. ಬನ್ನಿ, ಇವತ್ತು ನೋಡಿದಾಗ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಇವತ್ತು ಶುಕ್ರವಾರ ಅಲ್ರಿ, ಅದಕ್ಕೆ ಮನೆ ಮುಂದೆ ಹಾಕಿದ್ವಲ್ರಿ ಹೂವು, ಅವರಿಟ್ಟು ಪೂಜೆ ಮಾಡಿ ನೋಡ್ರಿ ನಾನು. ನೋಡ್ರಿ ಇಲ್ಲಿ ಸಿಂಪಲ್ಲಾಗಿ ಹೂವು ಇಟ್ಟು ಪೂಜೆ ಮಾಡಿ ನೋಡ್ರಿ. ನೋಡ್ರಿ ಇಲ್ಲಿ ನಾನು ಗ್ಯಾಸಿಗೆ ಕೂಡ ಪೂಜೆ ಮಾಡಿ ನೋಡ್ರಿ. ಇಲ್ಲಿ ಹಾಲು ಇಟ್ಟಿವಲ್ರಿ, ಅವಕ್ಕೆ ಕುಂತ್ಬಿಟ್ಟ ನೋಡ್ರಿ. ನೋಡ್ರಿ ಇಲ್ಲಿ ಬರ್ರಿ, ಹೊರಗೆ ಹೋಗೋಣ ಬರ್ರಿ. ಬರೀಗ ರಂಗೋಲಿ ಹಾಕೇನ್ರಿ ನಾನೀಗ ಇಲ್ಲಿ ಹೆಂಗೆ ಹಾಕೀನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗಂತ್ರ ನಾನು ಎಲ್ಲಿ ಹೂವು ಇಟ್ಟು ಬಾಗ್ಲಿಗೆಲ್ಲ ಪೂಜೆ ಮಾಡೀನಿ ರೀ. ಅಂದ್ರೆ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಟ್ಟೀನಿ ರೀ. ಇವತ್ತು ತುಳಸಿ ಕಟ್ಟಿನ ಹಾಕೀನಿ ನೋಡ್ರಿ ನಾವು ರಂಗೋಲಿ ನಾನು ಹಾಕೀನಿ ರೀ ರಂಗೋಲಿ. ನೋಡ್ರಿ, ತುಳಸಿ ಕಟ್ಟಿ ಪೂಜೆ ಮಾಡಿ ಹೂವು ಇಟ್ಟಿದ್ನೇ ರೀ, ಅದು ಬಂದ್ಬಿಟ್ಟೈತೆ ನೋಡ್ರಿ. ನೋಡ್ರಿ ಇಲ್ಲಿ ಇಟ್ಟಿವಿ ನೋಡ್ರಿ ಹೂವನ್ನ ಪೂಜೆ. ಇವು ಗಿಡದನು ಹೂವು ಹರ್ಕೊಂಡೆ ನೋಡ್ರಿ, ಎಲ್ಲ ತುಂಬಿಟ್ಟೈತ್ರಿ ಇದು. ಇದ್ರ ಹಣ ಹೂವನ್ನ ಹರ್ಕೊಂಡೆ ನೋಡ್ರಿ.
ಬರ್ರಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡಮ್ರಿ. ನಾನು ಏನು ಅಡುಗೆ ಮಾಡ್ತೀನಿ ಏನಿಲ್ಲ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಪಾಸ್ಬುಕ್ಕ ಮಾಡ್ಸಕ್ಕೆ ಹೋಗೋದೈತ್ರಿ, ಅದಕ್ಕೆ ಪಾಸ್ಬುಕ್ಕ ಮಾಡ್ಸಕ್ಕೆ ಹೋಗ್ತೀವಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡನ್ರಿ. ನಾನು ಏನು ಅಡುಗೆ ಮಾಡ್ತೀನಂತ ತೋರಿಸ್ತೀನಿ. ಏನಿಲ್ಲ ರೀ, ಸಿಂಪಲ್ಲೇ ಮಾಡ್ತೀನಿ. ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ಮಾಡ್ಬೇಕು ಅನ್ಕಂದೀನಿ ರೀ. ಹೆಚ್ಚಿಟ್ಟಾಳ್ರಿ ನನ್ನ ಮಗಳು, ಅಷ್ಟು ಮಾಡಮ್ ಬರ್ರಿ.
ನೋಡ್ರಿ, ಈಗಂತ್ರ ನಮ್ಮ ಮಮ್ಮಿನಾರು ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ಯಾರ ನೋಡ್ರಿ. ನೋಡ್ರಿ, ಆಲೂಗಡ್ಡೆ ಪಲ್ಯ, ಇಲ್ಲಿ ಚಪಾತಿನೂ ಮಾಡ್ಯಾರ ನೋಡ್ರಿ. ನೋಡ್ರಿ, ಚಪಾತಿನೂ ಮಾಡ್ಯಾರ ನೋಡ್ರಿ. ಚಪಾತಿ ಮಾಡ್ಯಾರ. ಇನ್ನು ಚಪಾತಿ ಹಿಟ್ಟು ಐತ್ರಿ ಇಲ್ಲಿ, ನಾ ಮಾಡ್ಬೇಕ್ರಿ. ಇನ್ನೊಂದಿಷ್ಟು ಇಷ್ಟು ಐತೆ ನೋಡ್ರಿ ಹಿಟ್ಟು. ಮತ್ತು ಇಲ್ಲಿ ಅನ್ನ ಅನ್ನ ಮಾಡ್ಯಾರ ನೋಡ್ರಿ. ಇಲ್ಲಿ ಅನ್ನ ಮಾಡ್ಯಾರ. ನಮ್ಮ ಅಪ್ಪಾಜಿಯವ್ರು ಬಂದಿದ್ದರು, ನಮ್ಮ ಅಪ್ಪಾಜಿಯವ್ರಿಗೆ ಇಟ್ಟು ಕೊಟ್ಟನೆ ರೀ ನಾ ಉಣ್ಣಾಕ. ಉಣ್ಣಾಕ ಇಟ್ಕೊಟ್ಟು ನಾನು ಉಣ್ಣೆ ರೀ. ನಮ್ಮ ಮಮ್ಮಿನಾರು ಉಣ್ಣಾಕ ಕುಂತಾರ್ರಿ. ಇನ್ನು ಮಮ್ಮಿ ಊಟ ಮಾಡಕ್ಕಂತ
ಹ್ಞೂ ಹ್ಞೂ ಊಟ ಮಾಡ್ಕತ್ತೀನಮ್ಮ.
ನೋಡ್ರಿ. ನಮ್ಮ ಮಮ್ಮಿ ಯಾರು ಇಲ್ಲಿ ಆಲೂಗಡ್ಡೆ ಪಲ್ಯ, ಹೋಳು, ಚಪಾತಿ ಉಣ್ಣಾಕ ಕುಂತಾರ ನೋಡ್ರಿ. ನೋಡ್ರಿ, ಇಲ್ಲದಾರ ನೋಡ್ರಿ. ಅಲ್ಲಿ ನಮ್ಮ ಅಪ್ಪಾಜಿಯಾರ ಕುಂತ ನಿಂತಾರ ನೋಡ್ರಿ.
ನೀನು ಊಟ ಮಾಡ್ಬೇಕಲ್ಲಮ್ಮ.
ಹ್ಞೂ.
ಊಟ ಮಾಡಮ್ ಬರ್ರಿ ಎಲ್ಲಾರು.
ನಮ್ಮ ಮಮ್ಮಿ ಕರ್ಯಾಕ ಕುಂತಾರ ನೋಡ್ರಿ ಊಟ ಮಾಡಕ್ರಿ ಎಲ್ಲಾರು ನಮ್ಮ ಮನೆಗೆ. ನೋಡ್ರಿ, ನಮ್ಮ ಮಮ್ಮಿನಾರ್ಗೆ ನೀರಿನ ಕಾಸು ಕೊಟ್ಟೀನಿ ರೀ ನಾನು.
ಆಲೂಗಡ್ಡೆ ಪಲ್ಯ ಮಸ್ತ್ ಆಗೈತೆ ನೋಡಮ್ಮ.
ಚೆನ್ನಾಗೈತೆ ಮಮ್ಮಿ?
ನೋಡಿ ಹೋಗಿ ಹೋಗಿ.
ಪಾಸ್ಬುಕ್ಕ ಮಾಡ್ಸ್ಕೊಂಬರಕ್ಕೆ ಹೋಗೋದು ಮತ್ತೆ ಕ್ಯಾನ್ಸಲ್ ಆತು ನೋಡಮ್ಮ ನಾಳೆಗೆ ಅಂತ.
ಹೌದನಾ?
ಹ್ಞೂ.
ಹ್ಞೂ. ನಾಳೆ ಎಷ್ಟೊತ್ತಿಗೆ?
ಮುಂಜಾನೆ.
ಮುಂಜಾನೆನಾ?
ಹ್ಞೂ ಹಾಂ.
ನೋಡ್ರಿ, ನಾ ಇನ್ನು ಪಾಸ್ಬುಕ್ಕ ಮಾಡ್ಸ್ಕೊಂಬರೋದು ನಾಳೆ ಐತಂತ ನೋಡ್ರಿ. ಈಗಂದ್ರೆ ಟೈಮ್ ಆರು ಗಂಟೆಗೆ ಐತ್ರಿ. ನಾನಂತ್ರ ಇಲ್ಲಿ ಈಗ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ. ನಮ್ಮ ತಮ್ಮಗೆ ಏನೂ ಹೇಳಿಲ್ರಿ. ಮತ್ತು ಸ್ಕೂಲಿಂತ್ರ ಬಂದು ಊಟ ಮಾಡಿ ಆಟ ಆಡಕ್ಕೆ ಹೋಗ್ಯಾನ್ರಿ, ಕರ್ದಿಲ್ರಿ ಅತ್ತನ. ನಾನಂತ್ರ ಈಗ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ. ಈಗ ಇಲ್ಲಿ ಇವತ್ತು ನಮ್ಮ ಮನ್ಯಾಗ ನೀರು ಬಂದಿದ್ದೇವೆ ರೀ. ವಿಡಿಯೋ ಏನು ಮಾಡಲ್ರಿ, ಈಗ ಮಾಡ್ತೀನಿ ರೀ. ತುಂಬಿಸಿದ್ವೆಲ್ಲ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲೆಲ್ಲ ನೀರೆಲ್ಲ ತುಂಬಿಸಿವಿ ನೋಡ್ರಿ ನಾವಂತ್ರು. ನೋಡ್ರಿ, ಹೊರಕ್ಕೆ ಹೋಗೊಂಬರ್ರಿ. ಇಲ್ಲೇ ತುಂಬಿಸಿವ್ರಿ ನೀರು, ಕೊಡ, ಪುಟ್ಟಿ, ಬಕೆಟು ಎಲ್ಲ ತುಂಬಿಸಿವಿ ನೋಡ್ರಿ ನಾವು. ಬರ್ರಿ, ಕರಕ್ಕೆ ಹೋಗೊಂಬರ್ರಿ. ನೋಡ್ರಿ, ಅಲ್ಲೊಂದು ಅದೊಂದು ತುಂಬಿಸಿರಿ ಪುಟ್ಟಿ. ಭಾಳ ಒಳಗನ ತುಂಬಿಸ್ಬಿಟ್ಟಿರಿ, ಹೊರಗೆ ಇದಾಗುತ್ತಂತ ಅನ್ಸಿದ್ವು. ಅಲ್ಲಿಂದ ನೋಡ್ರಿ, ಅಲ್ಲಿಂದ ನೋಡ್ರಿ. ಅಲ್ಲಿ ಹುಡ್ರು ಎಷ್ಟೊಂದು ಕುಂತಾವ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೇನೆ ರೀ. ಇಷ್ಟ ಆಯ್ತಾರ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಅಂತ ಮುಂದೆ ಬ್ಲಾಗ್. ಜಯ ಭಾರತ್, ಜಯ ಕರ್ನಾಟಕ, ಬಾಯ್.